ಮೂಡುಬಿದ್ರಿ ಇತಿಹಾಸದಲ್ಲಿ ಐತಿಹಾಸಿಕ ಹಿನ್ನೆಲೆ ಇರತಕ್ಕಂಥ ಧಾರ್ಮಿಕ ಕ್ಷೇತ್ರ ಜೈನ ಕಾಶಿ. ಅದರಲ್ಲಿಯೂ ಹದಿನೆಂಟು ಬಸದಿ, ಹದಿನೆಂಟು ದೇವಸ್ಥಾನ, ಹದಿನೆಂಟು ಕೇರಿ, ಹದಿನೆಂಟು ಕೆರೆ ಇರತಕ್ಕಂಥ ಪವಿತ್ರವಾದ ಕ್ಷೇತ್ರ ಮೂಡುಬಿದ್ರಿ ಕ್ಷೇತ್ರ. ಮೂಡುಬಿದ್ರೆಯಲ್ಲಿ ಸಾವಿರಾರು ವರ್ಷ ಇತಿಹಾಸ ಇರತಕ್ಕಂಥ ಗೋಪಾಲ್ ಕೃಷ್ಣ ದೇವಸ್ಥಾನ. ಇದಕ್ಕೆ ಸ್ವಾತಂತ್ರ್ಯ ಪೂರ್ವದಿಂದಲೂ ಬಹಳ ಇತಿಹಾಸ ಇದೆ. ನೂರೆಂಟು ವರ್ಷ ಕೃಷ್ಣಾಷ್ಟಮಿ ಪ್ರಾರಂಭ ಆಗಿ ಆಯಿತು. ಈ ದೇವಸ್ಥಾನದಲ್ಲಿ ಪೂಜೆ ಪುರಸ್ಕಾರವನ್ನು ಮುಗಿಸಿ ತದನಂತರ ಮೂಡುಬಿದ್ರಿಯಲ್ಲಿ ಜವಣರ್ ಬೆದ್ರ ನೇತೃತ್ವದಲ್ಲಿ ಎಲ್ಲಾ ಯುವಕರನ್ನು, ಎಲ್ಲಾ ಜಾತಿ ವರ್ಗದವರನ್ನು ಒಗ್ಗೂಡಿಸಿ ಎರಡನೇ ವರ್ಷದ ಈ ಕೃಷ್ಣ ಕೃಷ್ಣಾಷ್ಟಮಿ ಪ್ರಯುಕ್ತ ಆಟೋಟ ಸ್ಪರ್ಧೆಗಳು ಅಲ್ಲದೆ ಆಗಸ್ಟ್ ಇಪ್ಪತ್ತೇಳಕ್ಕೆ ಕೃಷ್ಣಾಷ್ಟಮಿ ಪ್ರಯುಕ್ತ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಧಾರ್ಮಿಕವಾಗಿ ಸಾಂಸ್ಕೃತಿಕವಾಗಿ ಒಳ್ಳೆಯ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮವು ನಮ್ಮ ಮೂಡುಬಿದ್ರಿಯ ಮುಖ್ಯ ರಸ್ತೆಯಲ್ಲಿ ನಡೀಲಿಕ್ಕಿದೆ. ಈ ಪ್ರಯುಕ್ತವಾಗಿ ಮುಖ್ಯವಾಗಿ ನಮ್ಮ ಮೂಡುಬಿದ್ರಿ ಸೌಹಾರ್ದತೆಗೆ, ಅನ್ಯೋನ್ಯತೆಗೆ, ಪ್ರೀತಿ ವಿಶ್ವಾಸಕ್ಕೆ ದ್ಯೋತಕವಾಗಿ ಈ ಕಾರ್ಯಕ್ರಮವು ಮೂಡಿ ಬರಲಿ. ನಾವೆಲ್ಲ ಇದರಲ್ಲಿ ಒಂದೇ ತಾಯಿಯ ಮಕ್ಕಳ ಅನ್ನುವ ದೃಷ್ಟಿಯಲ್ಲಿ, ನಿಟ್ಟಿನಲ್ಲಿ ನಾವೆಲ್ಲ ಭಾಗವಹಿಸಿ ತನು ಮನ ಧನದ ಸಹಾಯವನ್ನ ಇತ್ತು ಆ ಯುವಕರಿಗೆ ಪ್ರೋತ್ಸಾಹಿಸೋಣ. ನಾವೆಲ್ಲ ಇದರಲ್ಲಿ ಭಾಗವಹಿಸಿ ಆ ಕೃಷ್ಣಾಷ್ಟಮಿಯ ಆ ದೇವರ ಪ್ರಸಾದವನ್ನ ಸ್ವೀಕರಿಸಿ ಉತ್ತರೋತ್ತರ ಅಭಿವೃದ್ಧಿಯ ನೆಲೆಯಲ್ಲಿ ನಮಗೆಲ್ಲರೂ ಎಲ್ಲರಿಗೂ ದೇವರು ಪೂರ್ಣಾನುಗ್ರಹ ಮಾಡ್ಲಿ ಅನ್ನುವಂತ ಈ ಸಂದರ್ಭದಲ್ಲಿ ನನ್ನ ಕೋರಿಕೆ.